ಹಳೆ ಕಾಲದ ರೆಸಿಪಿ ಇದು. ಉತ್ತರ ಕರ್ನಾಟಕದ ಸ್ಪೆಷಲ್ ಟ್ರೆಡಿಷನಲ್ ರೆಸಿಪಿಗಳಲ್ಲಿ ಇದು ಕೂಡ ಒಂದು. ಇದನ್ನು ನೀವು ಒಂದ್ಸಲ ತಿಂದು ನೋಡಿದಾಗಲೇ ನಿಮಗೆ ರುಚಿ ಗೊತ್ತಾಗತ್ತೆ. ಅದರಲ್ಲೂ ನೀವು ಬಿಸಿ ರೊಟ್ಟಿ ಜೊತೆ ಇದನ್ನು ತಿಂದಾಗ ರುಚಿನ ಮರೆಯೋಕ್ಕೆ ಆಗೋದಿಲ್ಲ, ಅಷ್ಟೊಂದು ಚೆನ್ನಾಗಿರತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಸೌತೆಕಾಯಿ ಕರಿಂಡಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನಮ್ಮ ಅಜ್ಜಿ ನನಗೆ ಕಲಿಸ್ಕೊಡ್ತಾ ಇದ್ದಾರೆ ಕರಿಂಡಿನ ಯಾವ ರೀತಿ ಮಾಡೋದು ಅಂತ. ಸ್ಟೆಪ್ ಬೈ ಸ್ಟೆಪ್ ಅವ್ರು ತೋರಿಸ್ತಾ ಹೋಗ್ತಾರೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಎಲ್ರಿಗೂ ನಮಸ್ಕಾರ, welcome to Sahana's Cuisine. ಮೊದಲೇ ಸಲ ನೀವು ನನ್ನ ಚಾನಲಲ್ಲಿ ವಿಡಿಯೋನ ನೋಡ್ತಾ ಇದ್ರೆ ಅಥವಾ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಟಚ್ ಮಾಡಿ. ಇದರಿಂದ ನನ್ನ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಇಮಿಡಿಯೇಟ್ ಆಗಿ ಬರುತ್ತೆ, ನೀವು ಮೊದಲೇದಾಗಿ ನೋಡ್ಬೋದು. ಇದ್ರ ಜೊತೆಗೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಮೊದಲಿಗೆ ಇಲ್ಲಿ ಸೌತೆಕಾಯಿನ ಕ್ಲೀನಾಗಿ ತೊಳೆದು ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದಾರೆ. ತುಂಬ ದೊಡ್ಡ ಹೋಳನ್ನು ಕಟ್ ಮಾಡಬಾರ್ದು. ನೋಡಿ ಯಾವ ರೀತಿಯಾಗಿ ತೋರಿಸ್ತಾ ಇದ್ದಾರೆ ಆ ರೀತಿಯಾಗಿ ಕಟ್ ಮಾಡಬೇಕು. ತುಂಬ ಬಲ್ತಿರೋ ಸೌತೆಕಾಯಿ ಇದ್ದರೆ ಒಳಗಿನ ಬೀಜಗಳನ್ನೆಲ್ಲ ತೆಗೆದು ಕಟ್ ಮಾಡಬೇಕಾಗತ್ತೆ. ಎಳೆದಾಗಿದ್ದರೆ ಹಾಗೇನೆ ಕಟ್ ಮಾಡಿ ಹಾಕ್ಬೋದು.
ಅಂದ್ರೆ ಇದ್ರ ಬೀಜ ಅದಾವ, ಬೀಜ ತೆಗ್ದು ಬೀಜ ಅದು ಏನರ ತುಂಬ ಅದಾಕೈತೆ.
ಬೀಜ ಇದ್ರೆ ಬೀಜ ತೆಗಿಬೇಕನ್ರಿ? ಹಾಂ, ಬಲ್ತದ್ದು ತಗೋಬೇಕನ್ರಿ ಅಮ್ಮ?
ಇಲ್ಲ, ಎಳೆಕಾಯಿ ದಪ್ಪನ ಇರ್ಬೇಕು.
ಹ್ಞೂ
ಕಾಯ ದಪ್ಪನ ಕಾಯಿ ಆದ್ರೆ ಬೀಸಾಕೈತಿ.
ಹ್ಞೂ ಹ್ಞೂ ಹಾಂ
ಇನ್ನೊಂದು ಥರ ಹೆಚ್ಚು ತೋರಿಸ್ತೀನಿ ತಡಿ, ಇದಾಗಿಂದ ತೋರಿಸ್ತೀನಿ.
ಹ್ಞೂ ಹ್ಞೂ.
ಇಲ್ಲೇ ಐತೆ ನೋಡಿ, ಹಿಂಗೆ ದೊಡ್ಡ ಬೀಜ ಇದ್ರೆ ಇದ್ರ ತುಂಬ ಅದಾಕೈತಿ.
ದೊಡ್ಡ ಬೀಜ ಇದ್ರೆ ತೆಗಿಬೇಕ್ರಿ. ಹ್ಞೂ.
ಬೀಜ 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 ನಡಿತೈತಿ.
ಎಳೆದಿತ್ತಂದ್ರೆ ನಡಿತೈತ್ರಿ. ಹ್ಞೂ.
ಹಿಂಗೆ ಮಾಡ್ಬೇಕು. ಇನ್ನೊಂದು ಥರ ಹೋಳು ನಾಜೂಕಾಕೈತಿ.
ಹಾಂ, ಹಿಂಗನ್ರಿ.
ಹಿಂಗಾದ್ರೆ
ಹಾಂ ಹ್ಞೂ ರೀ.
ಇವನ್ನ ಎಂಥ ಸಣ್ಣ ಹೆಚ್ತೀವಿ ಅಂದ್ರೂ ಇವು ಹಿಂಗೆ ಆಕ್ಕವು.
ಹಾಂ, ಅವು ಹಿಂಗೆ ಅಕ್ಕಾವ್ರಿ ಇವು.
ಇದು ಹಿಂಗೆ ಆಕ್ಕವು, ನಾಜೂಕಾಕ.
ಹಾಂ, ನಾಜೂಕು ಆದವು ರೀ ಅದಕ್ಕಿಂತ.
ಹಾಂ.
ಹಾಂ.
ಇದಕ್ಕೆ ತೀರಾ ಬಲ್ತಿರೋ ಕಾಯಿನೂ ತಗೊಳ್ಬಾರ್ದು, ಎಳೆ ಕಾಯಿ ಇರಬೇಕು. ಸ್ವಲ್ಪ ಸ್ಕಿನ್ ಮಾತ್ರ ದಪ್ಪವಾಗಿರಬೇಕು, ಅಂದರೆ ಚೆನ್ನಾಗಿ ಬರುತ್ತೆ. 1 kg ಸೌತೆಕಾಯಿನ ಕಟ್ ಮಾಡಿ ತಗೊಂಡಿದ್ದಾರೆ. ನೋಡಿ, ಎಲ್ಲ ಸೌತೆಕಾಯಿನೂ ಇದೇ ರೀತಿಯಾಗಿ ಕಟ್ ಮಾಡಿಕೊಂಡು ರೆಡಿ ಇಟ್ಟಿದ್ದೀವಿ. ಸೌತೆಕಾಯಿ ಹೋಳನ್ನ ರೆಡಿ ಮಾಡಿ ಇಟ್ಕೊಂಡ ನಂತರ ಇದಕ್ಕೆ ಏನೇನೆಲ್ಲ ಸಾಮಗ್ರಿಗಳು ಬೇಕಾಗತ್ತೆ ಅಂತ ಅಂದರೆ, ಮಿಕ್ಸಿ ಜಾರಿಗೆ ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಮತ್ತು ಕರಿಬೇವು, ಈ 4 ಪದಾರ್ಥಗಳನ್ನ ಹಾಕಿ ಈ ರೀತಿಯಾಗಿ ತರಿತರಿಯಾಗಿ ಪೇಸ್ಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಏನೇನೆಲ್ಲ ಸಾಮಗ್ರಿಗಳನ್ನು ತಗೊಂಡಿದ್ದೀನಿ, ಹಾಗೆ ಎಷ್ಟು ತಗೊಂಡಿದ್ದೀನಿ, ಈ ಎಲ್ಲ ಡೀಟೇಲ್ಸನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ನೀವು ಒಂದ್ಸಲ ಚೆಕ್ ಮಾಡಿ. ಇದಾದ ನಂತರ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಅಗಸೆ ಬೀಜದ ಪುಡಿ. ಅಗಸೆ ಬೀಜನ ನಾನು ಹುರಿದಿಲ್ಲ, ಹಾಗೆಯೇ ನಾನು ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಕಡಲೆನ ತಗೊಂಡಿದ್ದೀನಿ. ಕಡಲೆನ ನೆನೆ ಹಾಕಿಲ್ಲ, ಹಾಗೆಯೇ ಡೈರೆಕ್ಟಾಗಿ ತಗೊಂಡು ಇದನ್ನ ತೊಳೆದು ತೊಗೊಂಡಿದ್ದೀನಿ ಅಷ್ಟೇ. ಕಡಲೆನ ನೆನೆಸಿಲ್ಲ, ಹಾಗೆಯೇ ತೊಳೆದು ತೊಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪೇಸ್ಟ್ ಮಾಡಿಟ್ಕೊಂಡಂಥ ಖಾರನ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿ ತೊಗೊಂಡಿದ್ದೀನಿ. ಈಗ ಒಂದೊಂದಾಗಿ ಹಾಕ್ತಾ ಹೋಗ್ತಾರೆ.
ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದಾರೆ. ಇದಾದ ನಂತರ ರೆಡಿ ಮಾಡಿಟ್ಕೊಂಡಂಥ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಹಾಕ್ತಾ ಇದ್ದಾರೆ. ಅರಿಶಿನ ಪುಡಿ, ಕಡಲೆಕಾಳು, ಅಗಸಿ ಬೀಜದ ಪುಡಿ, ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ಹಾಕ್ತಾ ಇದ್ದಾರೆ. ಜಾಸ್ತಿ ನೀರನ್ನು ಹಾಕಬಾರ್ದು, ಯಾಕಂದರೆ ಸೌತೆಕಾಯಿ ಮತ್ತು ಉಪ್ಪು ಎರಡೂ ಸೇರಿ ಚೆನ್ನಾಗಿ ನೀರು ಬಿಡುತ್ತೆ. ಹೀಗಾಗಿ ನೀರನ್ನು ಜಾಸ್ತಿ ಸೇರಿಸಬಾರ್ದು. ನೋಡಿ, ಎಲ್ಲ ಇಂಗ್ರೀಡಿಯೆಂಟನ್ನು ಹಾಕಿದ ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನೀವು ಈ ಸ್ಟೇಜಲ್ಲಿ ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ಬೋದು, ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ ನೀವು ಟೇಸ್ಟ್ ಮಾಡಿ ನೋಡ್ಬೋದು. ಉಪ್ಪು ಖಾರ ಏನಾದರೂ ಸ್ವಲ್ಪ ಕಮ್ಮಿ ಆಗಿದ್ರೆ ನೀವು ಸರಿ ಮಾಡ್ಕೊಳ್ಬೋದು. ಈಗ ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಏರ್ಟೈಟ್ ಕಂಟೈನರ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡಬೇಕು. ನೋಡಿ, ಪೂರ್ತಿಯಾಗಿ ಇದನ್ನ ಟ್ರಾನ್ಸ್ಫರ್ ಮಾಡಿದ ನಂತರ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ದಿನ ಇದನ್ನು ಹೀಗೆ ಬಿಡಬೇಕು. ನೆಕ್ಸ್ಟ್ ಡೇ ಇದನ್ನು ಬಿಸಿಲಿಗೆ ಇಡಬೇಕು ಒಂದು ದಿನ. ಬಿಸಿಲಿಗೆ ಅಂತ ಅಂದರೆ ಪೂರ್ತಿ ಇಡೀ ದಿನ ಏನೂ ಇಡಬೇಕಾಗಿಲ್ಲ, 3ರಿಂದ 4 ಗಂಟೆ ಇಟ್ಟರೆ ಸಾಕು. ಅಂದರೆ ಬಿಸಿಲಿಗೆ ನಾವು ಹಾಕಿದಂಥ ಇಂಗ್ರೀಡಿಯೆಂಟ್ ಏನಿರುತ್ತೆ, ಸೌತೆಕಾಯಿ ಆಗಿರ್ಬೋದು, ಕಡಲೆಕಾಯಿ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿ ನೀರು ಬಿಟ್ಟು ಅದರಲ್ಲಿ ಮೆತ್ತಗಾಗೋಕ್ಕೆ ಹೆಲ್ಪ್ ಮಾಡುತ್ತೆ. ಬಿಸಿಲಲ್ಲಿ ಇಟ್ಟ ನಂತರ ಇದನ್ನು ನೀವು ಇನ್ಸ್ಟಂಟ್ ಆಗಿ ತಿನ್ನೋದಕ್ಕೆ ಯೂಸ್ ಮಾಡ್ಕೊಳ್ಬೋದು.
ರೊಟ್ಟಿ, ಚಪಾತಿ, ಅನ್ನದ ಜೊತೆ.
ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಬಿಸಿ ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much for watching.